ಪ್ರೀತಿ ಮೋಸದಲ್ಲಿ ವಿದ್ಯಾರ್ಥಿಯನ್ನ ಕೊಲೆ ಮಾಡಿದ ಹಂತಕನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಒತ್ತಾಯಿಸಿದೆ. ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ಮಾಧ್ಯಮದ ಮೂಲಕ ಒತ್ತಾಯಿಸಿದ್ದಾರೆ.
19ನೇ ತಾರೀಕು ಮಾರ್ಚ್ ತಿಂಗಳು ಸುಮಾರು 25-30 ಸಾವಿರ ಜನ ಸೇರಿಸಿ ಬೆಂಗಳೂರು ಭಾಳ ಬೃಹತ್ ಪೂರ್ವ ಪ್ರತಿಭಟನೆ ಮಾಡಿದ್ವಿ. ಆಗ ಚೀಫ್ ಮಿನಿಸ್ಟರ್ ಅವ್ರ ಕ್ಯಾಬಿನೆಟ್ ರೂಮಲ್ಲಿ ಕರೆದು 2 ಗಂಟೆ ಮಾತುಕತೆ ಮಾಡಿ ಒಂದು ನಾಗಮೋಹನ್ ದಾಸು ಕಮಿಷನ್ ಏನು ಮಾಡಿದ್ರು ಮಾಡಿ ಕೂಡ ಅವ್ರಿಗೇನು ಕೂಡ ಸೌಲಭ್ಯ ಕೊಟ್ಟಿರಲಿಲ್ಲ. ನಾವೆಲ್ಲ ಮಾತಾಡಿ ಆದಮೇಲೆ 2 ಗಂಟೆ ಮೀಟಿಂಗ್ ಆದಮೇಲೆ ಆ ಮೀಟಿಂಗಲ್ಲಿ KH. Muniyappa ಇದ್ದರು, ತಿಮ್ಮಪ್ಪರು ಇದ್ದರು, ಪರಮೇಶ್ವರ್ ಅವರು ಇದ್ದರು, ಆಮೇಲೆ ಯಾರು ಮಾದೇವಪ್ಪ ಎಲ್ಲರೂ ಕೂಡ ಇದ್ದರು. ಆ ಒಂದು ಬಿಸಿ ಕಾರಣಕ್ಕೋಸ್ಕರ ಅದು ಸ್ಪೀಡಪ್ ಮಾಡಿದ್ರು. ಆದರೂ ಕೂಡ ನಾಗಮೋಹನ್ ದಾಸ್ ಅವರು ವೈಜ್ಞಾನಿಕವಾಗಿ ಕಮ್ಮಿ ಸಮಯದಲ್ಲಿ ಸ್ಟಡಿ ಮಾಡಿ ಅವರು 5 ವಿಭಾಗಗಳಾಗಿ ಮಾಡಿದ್ರು. ವಲಯ 1, ಮಾದಿಗ 2, ಲಂಬಾಣಿ ಬೋವಿ 3, ಏಕೆ ಮತ್ತು ಏಣಿ ಅವ್ರು ಬರ್ಸಿರಲಿಲ್ಲ ಉಪಜಾತಿಗಳು ಅದಕ್ಕೆ 4, ಅತಿ ಹಿಂದುಳಿದ ವರ್ಗದವರು 5. ಹಾಗಾಗಿ ಕರೆಕ್ಟಾಗಿ ಅವ್ರು ಮಾಡಿಕೊಟ್ರು. ಅದಕ್ಕೆ ಕಾರಣ ಏನಂದರೆ ಕೆಲವರು ಜಾತಿ ಬರ್ಸಲಿಲ್ಲ, ಬಾಡಿಗೆ ಮನೆಗಳು ಮತ್ತು ಲೀಸ್ ಮನೆಗಳಿದ್ದಂಥವ್ರು, ಕೆಲವರು ಓದಿ ಬಾರಿ ಬರ್ಕೊಂಡಂಥ ನಾವೇ ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ನಮಗಿದ್ದಿದ್ದು 15% ರಿಸರ್ವೇಷನ್ನು SCಗೆ. 4 ವರ್ಷದಿಂದ ನಾವು ವಾಲ್ಮೀಕಿ ಸ್ವಾಮೀಜಿ ಎಲ್ಲ ಸೇರಿ ಎಲ್ಲ ನಮ್ಮ ಮಾದಾರ ಚೆನ್ನಯ್ಯ ಮತ್ತು ಜ್ಞಾನಪೀಠ ಸ್ವಾಮೀಜಿ, ಭೋವಿ, ಲಂಬಾಣಿ ನಾವೆಲ್ಲ ಕೂಡ ಒಟ್ಟಿಗೆ ಸೇರಿ 1 ವರ್ಷದ ಕಾಲ ಧರಣಿ ಮಾಡಿದ್ವಿ ಬೆಂಗಳೂರಲ್ಲಿ. ಆಗ 4% ಎಕ್ಸ್ಟ್ರಾ 3 ಇದ್ದಿದ್ದು 4 ವಾಲ್ಮೀಕಿಗೆ, 15 ಇದ್ದಿದ್ದು 17 SC ಮಾಡಿದರು, 3 ಇದ್ದಿದ್ದು 7. ಆಗ ನಮಗೆ 2% ಜಾಸ್ತಿ ಬಂತು, 17 ಬಂತು. ಆ 17ರಲ್ಲಿ ಏನು ಇವರು ನಾಗಮೋಹನ್ ದಾಸ್ ಕೊಟ್ಟಂಥ ವರದಿ ಅದು ಕರೆಕ್ಟ್ ಇತ್ತು. ಬಟ್ ಸಿದ್ದರಾಮಯ್ಯನವರು ರಾಜಕೀಯ ಕಾರಣಕ್ಕೂ ಏನೋ ಗೊತ್ತಿಲ್ಲ, ಅದನ್ನೆಲ್ಲ ಕೂಡ ಗಾಳಿ ತೂರಿ ಮಾದಿಗರಿಗೆ 6, ಒಲೆಯರಿಗೆ 6, ಮಾದಿಗ ಸಂಬಂಧಿತ ಮಾದಿಗ ಮತ್ತು ಉಪಜಾತಿಗಳಿಗೆ 6, ವಲಯ ಮತ್ತು ಉಪಜಾತಿಗಳಿಗೆ 6. ಆಮೇಲೆ ಇವರು ಲಂಬಾಣಿ, ಬೋವಿ, ಕೊರ್ಮ, ಕೊಚ್ಚ ಮತ್ತು ವಲಯ ಮಾದಿಗಳಿರ್ತಕ್ಕಂಥ ಅತಿ ಹಿಂದುಳಿದ ವರ್ಗದವರು ಅಂತ ಏನು ಅವ್ರನ್ನ ಒಂದು ಗುಂಪು ಮಾಡಿದ್ರು. ಆ ಗುಂಪನ್ನು ಅವ್ರ ಜೊತೆಗೆ ಸೇರಿಸ್ಬಿಟ್ಟು 5% ಲಂಬಾಣಿ, ಬೋವಿ, ಕೊರ್ಮ, ಕೊಚ್ಚ ಕೊಟ್ಬಿಟ್ರು.
ಈಗ ಅವರಲ್ಲಿ ಅವರ ಜೊತೆ ನಾವು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ, 40 ವರ್ಷ ಇದು ಸಪ್ರೇಟ್ ಕೊಡಿ ಅಂತೇಳಿ ಅಲೆಮಾರಿ ಅಲೆ ಅಲೆಮಾರಿ ಅಂತ ಬೋರ್ಡ್ ಹಾಕೊಂಡ್ರೆ ಅಲೆ ಅಲೆ ಅಲೆಮಾರಿ ಅಂದಿದ್ದು ಸಂವಿಧಾನದಲ್ಲಿ ಇಲ್ಲ, ಆ ಪದ ಕೂಡ ಪ್ರಸಂಗವೂ ಇಲ್ಲ. ಅತಿ ಹಿಂದುಳಿದ ವರ್ಗ ಕರೆಕ್ಟ್ ಇದೆ ಅದು. ಅದಕ್ಕೆ ಆದರೂ ಕೂಡ 30-35 ವರ್ಷಗಳ ಕಾಲ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಯಾರ್ಯಾರು ಮಾತಾಡ್ತಾರೆ ಅವರೆಲ್ಲ ಕೂಡ ಕೃಷ್ಣಪ್ಪ ಶಿಷ್ಯರಿದೆ
ಗೋನೂರು ಬಳಿ ಕರೆದುಕೊಂಡು ಹೋಗಿ ಕೊಲೆ ಮಾಡಿದ ಹಂತಕನಿಗೆ ಕಠಿಣ ಕಾನೂನು ವಿಧಿಸುವ ಮೂಲಕ ನ್ಯಾಯಾಲಯವು ರಾಜ್ಯಕ್ಕೆ ಮಾದರಿಯಾಗುವಂತಹ ತೀರ್ಪು ನೀಡಬೇಕು ಎಂದಿದ್ದಾರೆ. ಇನ್ನು ರಾಜ್ಯ ಕಾರ್ಯದರ್ಶಿ ಶಿವಮೂರ್ತಿ, ಜಿಲ್ಲಾಧ್ಯಕ್ಷ ಪ್ರಕಾಶ್, ಮಂಜುನಾಥ್, ಮಹಾಂತೇಶ್, ತಿಮ್ಮಪ್ಪ, ಶ್ರೀನಿವಾಸ್, ರಾಘವೇಂದ್ರ ಇನ್ನು ಮುಂತಾದವರು ಹಾಜರಿದ್ದರು.
ಹೇಳ್ತೀನಿ. ಕೂಡಲೇ ಈಗ ಬ್ಯಾಕ್ಲಾಗ್ ಫಿಲಪ್ ಮಾಡೋಕ್ಕೆ ಸ್ಪೀಡಪ್ ಮಾಡಬೇಕು. ಈಗಾಗಲೇ 78 ವರ್ಷ ಮಾದಿಗರಿಗೆ ಏನೆಲ್ಲ ಸಿಕ್ಕಬೇಕಾಗಿತ್ತು ಏನೂ ಸಿಕ್ಕಿಲ್ಲ, ಭಾಳ ಅನ್ಯಾಯ ಆಗಿದೆ. ಇಡೀ ಕರ್ನಾಟಕದಲ್ಲಿ ಒಬ್ಬ IAS officer ಇಲ್ಲ. ಆಮೇಲೆ ಶಾಶ್ವತ ಆಯೋಗ ಮಾಡಬೇಕಂತ ನಾವು ಒತ್ತಾಯ ಮಾಡ್ತೀವಿ, ಅದನ್ನು ಕೂಡ ಮಾಡಬೇಕು. ಹಿಂದುಳಿದ ವರ್ಗದ ಶಾಶ್ವತ ಆಯೋಗ ಏನಿದೆ ಅದೇ ಥರ SC ST ಆಯೋಗನ ಮಾಡಬೇಕು. ನಾವು ಒತ್ತಾಯ ಮಾಡ್ತಾನೆ ಅನೌನ್ಸ್ ಮಾಡಿದರೆ ಇನ್ನೂ ಅದು ಜಾರಿ ಮಾಡಿಲ್ಲ, ಅದು ಮಾಡಬೇಕು ಕೂಡಲೇ. ಎರಡನೇದಾಗಿ ಏನಿವತ್ತು ಎಲ್ಲ ಇಲಾಖೆಗೆ ಇವತ್ತು 20, 30, 40, 50 ಸಾವಿರ ಹುದ್ದೆಗಳಿದೆ. ವಿದ್ಯಾರ್ಥಿಗಳು ಓದಿ ಬರ್ಕೊಂಡು BA, MA, doctor, engineer ಮಾಡ್ಕೊಂಡು ಬೀದಿ ಸುತ್ತಾಡ್ತಾರೆ ಕೆಲಸ ಇಲ್ಲದೆ. ಇನ್ನು 6 ತಿಂಗಳು ಬಿಟ್ಟರೆ ಕೆಲವರೆಲ್ಲ ವೇಜ್ ಆಗ್ಬಿಡುತ್ತೆ. ಅದಕ್ಕೆ ಕೂಡಲೇ ಅದನ್ನು ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ. ಮತ್ತು 1% ಅವರಿಗೆ ಅತಿ ಹಿಂದುಳಿದವರಿಗೆ ಕೊಡಬೇಕಂತ ಕೂಡ ನಮ್ಮ ಒತ್ತಾಯ ಇದೆ. ಎರಡನೇದಾಗಿ ಮೊನ್ನೆ ಏನು ಹಿರಿಯೂರು ತಾಲೂಕು ಕಾಲೇಜು ವಿದ್ಯಾರ್ಥಿನಿ ವಾಸಿತಾ ಅವರ ಕೊಲೆಯಾಗಿದೆ. ಆ ಕೊಲೆ ಕೇಸಲ್ಲಿ ಅಪರಾಧಿ ಯಾರಿದ್ದಾರೆ ಅವರಿಗೆ ಗಲ್ಲು ಶಿಕ್ಷೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ ನಾವು. ಗಲ್ಲು ಶಿಕ್ಷೆ ಮಾಡಬೇಕಂತ ನಾವು ಒತ್ತಾಯ ಮಾಡ್ತೀವಿ. ಮತ್ತು ಅಟ್ರಾಸಿಟಿ ಆ್ಯಕ್ಟಲ್ಲಿ ಏನಿದೆ ಅಂತ ಹೇಳಿದ್ರೆ, SC ST ಬಿಟ್ಟು ಯಾವುದೇ ಸಮುದಾಯದವರು ದೌರ್ಜನ್ಯ ನಡೆಸಿದರೆ ಕೊಲೆಗಳು ರೇಪ್ಗಳಾದರೆ ಕೊಲೆಗಳಾದರೆ ಕೊಲೆಯಾದ ಕುಟುಂಬಕ್ಕೆ ಕೆಲಸ ಕೊಡಬೇಕು ಗೌರ್ಮೆಂಟ್ ಅಂತ ಇದೆ. 8ರಿಂದ 10 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು ಅಂತ ಇದೆ, 5 ಎಕರೆ ಭೂಮಿ ಕೊಡಬೇಕಂತ ಇದೆ. ಏಟು ಪಾಟು ಬಿದ್ದು ದೌರ್ಜನ್ಯ ಆದರೆ 50,000 ರೂಪಾಯಿ ಎಲ್ಲ ಇದೆಲ್ಲ ಕೊಡಬೇಕು ಅಂತ ಇದೆ. ಆದರೆ SC ST ಒಳಗಡೆ ಆದರೆ ಅವ್ರಿಗೆ ಕೊಡಂಗಿಲ್ಲ. ಅದಕ್ಕೆ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಏನು ಒತ್ತಾಯ ಮಾಡ್ತಾರೆ ಅಂದರೆ, ಅಪರಾಧಿ ಅಪರಾಧಿನೇ, ಅವ್ನು SC ಇರಲಿ ST ಇರಲಿ, ಅಪರಾಧಿ ಅಪರಾಧಿನೇ. ಅದನ್ನು ತಿದ್ದುಪಡಿ ತಂದು SC ST ಒಳಗಡೆ ಕೊಲೆ ಆದರೂ ಕೂಡ ಅವರಿಗೆ ಸರ್ಕಾರಿ ಉದ್ಯೋಗ ಮತ್ತು ಪರಿಹಾರವನ್ನು ಕೊಡಬೇಕು ಅಂತೇಳಿ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿ ಅಟ್ರಾಸಿಟಿ ಆ್ಯಕ್ಟ್ಗೆ ತಿದ್ದುಪಡಿ ತರಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ಮತ್ತು ಈ ಕೊಲೆ ಕೇಸಲ್ಲಿ ಸದ್ಯಕ್ಕೆ ಈಗ ಆ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಸರ್ಕಾರಿ ಕೆಲಸ ಕೊಡಬೇಕು, 5 ಎಕರೆ ಭೂಮಿ ಕೊಡಬೇಕು, ಒಳ್ಳೆ ಹೆಸರಾದಂಥ ಪಬ್ಲಿಕ್ ಪ್ರಾಸಿಕ್ಯೂಟರ್ ನೇಮಕ ಮಾಡಿ ಅವರಿಗೆ ದರ್ಶನ್ ಕೇಸಲ್ಲಿ ಏನಾಗ್ತದೆ ಆ ಥರ ಒಂದು ಒಳ್ಳೆ ಪಿಪಿಗಳನ್ನಿಟ್ಟು ಅವ್ರಿಗೆ ಗಲ್ಲು ಶಿಕ್ಷೆ ಆಗಿ ಮಾಡಲೇಬೇಕಿಲ್ಲ ಅಂದರೆ ಈ ಕೊಲೆಗಳು ರೇಪ್ಗಳು ಕಂಟ್ರೋಲ್ ಆಗಲ್ಲ. ನಾವು 35-40 ವರ್ಷದಿಂದ ಇಡೀ ರಾಜ್ಯವನ್ನು ಸುತ್ತಿದ್ದೀವಿ, ದಕ್ಷಿಣ ಭಾರತ ಸುತ್ತಾ ಇದ್ದೀವಿ, ರಾಷ್ಟ್ರ ಸುತ್ತಾ ಇದ್ದೀವಿ. ಎಲ್ಲ ಕಡೆ ದೌರ್ಜನ್ಯ ದಬ್ಬಾಳಿಕೆಗಳಿದೆ, ಇಲ್ಲ ಅಂತಲ್ಲ. ಆದರೆ ಉತ್ತರ ಪ್ರದೇಶ, ಬಿಹಾರ ಬಿಟ್ಟರೆ ಇವಾಗ ರೈಟ್ ಪೊಸಿಷನ್ನು ನಂಬರ್ 1ರಲ್ಲಿದೆ ಕರ್ನಾಟಕ ಅಟ್ರಾಸಿಟಿಲಿ, ದೌರ್ಜನ್ಯದಲ್ಲಿ. ಸಿದ್ದರಾಮಯ್ಯ ಅವ್ರ ಮೀಟಿಂಗಲ್ಲಿ ಹೇಳ್ತಾರೆ, 100ಕ್ಕೆ 3 ಜನಕ್ಕೆ ಪನಿಷ್ಮೆಂಟ್ ಆಗ್ತಾ ಇಲ್ಲ, 5% 6% ಮಾಡ್ರಪ್ಪ ಅಂತ ರಿಕ್ವೆಸ್ಟ್ ಮಾಡ್ತಾರೆ ಅವರು. ಅಂದ್ರೆ ಅರ್ಥ ಏನು? ಅಧಿಕಾರಿಗಳು ಸಾಕ್ಷ್ಯಾಧಾರಗಳನ್ನ ಸರಿಯಾಗಿ ಕೊಟ್ಟು ಅಪರಾಧಿಗಳಿಗೆ ಪನಿಷ್ಮೆಂಟ್ ಆಗೋದಕ್ಕೆ ನೋಡ್ತಾ ಇಲ್ಲ. ಅದಕ್ಕೆ ಹೆಚ್ಚು ಸರ್ಕಾರ ಗಮನ ಹರಿಸಬೇಕು ಅಂತ ನಮ್ಮ ಒತ್ತಾಯ ಇದೆ.
ಚಾರ್ಜ್ ಶೀಟ್ ಸರಿಯಾಗಿ ಹಾಕಲ್ಲ.
ಸಾಕ್ಷ್ಯ ಸರಿಯಾಗಿ ಹಾಕಲ್ಲ. ಹಾಗಾಗಿ ಇಷ್ಟು ಕೆಲಸನ ಹೆಣ್ಮಕ್ಳಿಗೆ ಮಾಡಬೇಕು ಆ ಕುಟುಂಬಕ್ಕೆ. ಆಮೇಲೆ ಕರ್ನಾಟಕದಲ್ಲಿ ಹೆಚ್ಚೆಚ್ಚು ದೌರ್ಜನ್ಯ ಇದ್ರೂ ಕೂಡ ನಾವು ಇಡೀ ರಾಜ್ಯವೆಲ್ಲ ಸುತ್ತಾಡ್ತೀವಿ.
ರೆಡಿಯಾಗಿರೋ ಆಯ್ತು ವಹಿಸ್ಬೋದು.
ಚಿತ್ರದುರ್ಗದ ಹೇಳ್ತಾರೆ ಗಂಡು ಮೆಟ್ಟಿದ ನಾಡು, ಹೆಣ್ಣು ಮೆಟ್ಟಿದ ನಾಡು, ಆ ನಾಡು ಈ ನಾಡು ಅಂತ. ಇಲ್ಲಿ ನಡೆದಿರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳು ಇವತ್ತೂ ಕೂಡ ದಲಿತರ ಹೆಣ್ಮಕ್ಳು ಮರ್ಯಾದೆಯಿಂದ ಓಡಾಡೋಕ್ಕಾಗಲ್ಲ, ಊರುಗಳಲ್ಲಿ ವಾಸ ಮಾಡೋಕ್ಕಾಗಲ್ಲ, ಸ್ಟೇಷನ್ಗಳಿಗೆ ಕಂಪ್ಲೇಂಟ್ ತಗೊಳಲ್ಲ, ಕಂಪ್ಲೇಂಟ್ ತಗೊಂಡ್ರೆ FIR ಹಾಕಲ್ಲ, FIR ಹಾಕಿದ್ರೆ ಸಾಕ್ಷಿ ಸರಿಯಾಗಿ ಹಾಕಲ್ಲ. ಇದು SC reserve MP, 2 ST reserve ಇದೆ MLA. ಇಲ್ಲಿ ಭಾಳಷ್ಟು ಹೆಸರಾದಂಥ ಮಠಗಳಿದ್ದಾವೆ. ಇಷ್ಟಾದರೂ ಕೂಡ ಚಿತ್ರದುರ್ಗದಲ್ಲಿ ಆದಂಥ ದೌರ್ಜನ್ಯ ಕರ್ನಾಟಕದಲ್ಲಿ ಯಾವ ಭಾಗದಲ್ಲೂ ಆಗ್ತಾ ಇಲ್ಲ. ಈ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮೂರನೇದು, ಈಗ ತಾವೆಲ್ಲ ಕೂಡ TV ಪೇಪರಲ್ಲಿ ನೋಡಿದ್ದೀರ, ಏನಿಲ್ಲಿನ MLA ಏನು ಹೆಸರು, ವೀರೇಂದ್ರ ಪಪ್ಪಿ ಅಂತಕ್ಕಂಥ ಮನುಷ್ಯ ಇಡೀ ಚಿತ್ರದುರ್ಗ ಅಲ್ಲ, ಚಳ್ಳಕೆರೆ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, 25-30 ಕಂಟ್ರಿಗಳಲ್ಲಿ ಆನ್ಲೈನ್ ಜೂಜುಗಳನ್ನು ಇಟ್ಟು ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದವೆ. ನೂರಾರು ಜನ ಜೀವ ತಕೊಂಡಿದ್ದಾರೆ, ಅದರಲ್ಲಿ ಸೋತು.
ಅದಕ್ಕೆ ಅಂಥವನಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ದಾರೆ, ದುಡ್ಡು ಇಸ್ಕೊಂಡು, ಭಾಳ ನನ್ನ ಹತ್ರ ದುಡ್ಡಿದೆ ಅಂತೇಳಿ. ಅದರಿಂದ ಇಡಿ ಏನು ರೇಡ್ ಮಾಡುತ್ತೆ ಈಗ ಎಲ್ಲ ಕೇಸಲ್ಲಿ ಹೇಳೋದು, ಈ ಕೇಸಲ್ಲಿ ನಾವು ಸ್ವಾಗತಿಸ್ತೀವಿ. ಇಂಥ ಸಮಾಜಘಾತಕರು MLA, MP, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂದರೆ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಸ್ಥಾನಮಾನ ಇದೆ. ಜನರ ಹಿತವನ್ನು ಕಾಪಾಡೋಕ್ಕೆ, ಜನರ ನೋವು ನಲುವುಗಳನ್ನು ಕೇಳಿ ಬದಲಾವಣೆ ಮಾಡೋಕ್ಕೆ MLA, MPಗಳು ಆಯ್ಕೆ ಆಗೋದು. MLA ಆಯ್ಕೆ ಆಗೋದು ರಾಜ್ಯದಲ್ಲಿ ಇಡೀ ಕ್ಷೇತ್ರ ಮತ್ತು ಜಿಲ್ಲಾ ಮತ್ತು ರಾಜ್ಯದ ಮಾತಾಡಿ ಫಂಡ್ ತಂದು ಡೆವಲಪ್ಮೆಂಟ್ ಮಾಡಬೇಕು. ಪಾರ್ಲಿಮೆಂಟ್ ಆದರೆ ಪಾಲಿಸಿ ಮ್ಯಾಟರ್ ಮಾತಾಡಬೇಕು, ಜಿಲ್ಲಾ ಪಂಚಾಯತ್ ಅಲ್ಲಿ ಮಾತಾಡಬೇಕು, ಫಂಡ್ ತರಬೇಕು. ಇಷ್ಟೆಲ್ಲ ಇದ್ದರೂ ಕೂಡ ಇಂಥವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಭಾಳ ದುಡ್ಡು ತಗೊಂಡು. ಮತದಾರರು ಕೂಡ ಇಂಥವ್ರಿಗೆ ಓಟ್ ಕೊಟ್ಟಿದ್ದಾರೆ. ಇಂಥವ್ರು ಯಾವತ್ತೂ ಕೂಡ ಯಾವುದೇ ಕ್ಷೇತ್ರದಲ್ಲಿ ಮತದಾರ ಪ್ರಭುಗಳು ಗೆಲ್ಲಿಸಬಾರದು. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 10 ವರ್ಷಗಳ ಕಾಲ ಹೋರಾಟ ಮಾಡಿ 4 ಮಕ್ಕಳನ್ನ ಕಳ್ಕೊಂಡು, ಹೆಂಡತಿನ ಕಳ್ಕೊಂಡು ಓಟ್ನ ಅಧಿಕಾರ ಕೊಡಿಸಿರೋದು. 1935ರವರೆಗೂ ಕೂಡ ಈಗಿರೋ ಪರಿಶಿಷ್ಟ ಜಾತಿ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರು, ಒಕ್ಕಲಿಗರು, ಲಿಂಗಾಯತರು, ರೆಡ್ಡಿ, ನಾಯುಡು, ಜಾಟ್ ಯಾರಿಗೂ ಓಟ್ನ ಅಧಿಕಾರ ಇರಲಿಲ್ಲ. ಬ್ರಾಹ್ಮಣರಿಗಿತ್ತು, ಕ್ಷತ್ರಿಯರಿಗಿತ್ತು, ವೈಶ್ಯರಿಗಿತ್ತು ಮಹಾರಾಜರ ಕಾಲದಲ್ಲಿ, ಬ್ರಿಟಿಷ್ ಕಾಲದಲ್ಲಿ. ಓಟ್ ಯಾರಿಗೆ ಕೊಡ್ಬೇಕು ಅನ್ನೋ ವಿಚಾರ ಬಂದಾಗ ಇವ್ರು ಯಾರಿಗೂ ಬೇಡ ಅಂತ ಹೇಳಿದ್ರು ಗಾಂಧಿ ಸ್ನೇಹಿತರು. ಅಂಬೇಡ್ಕರ್ ಭಾಳ ಹೋರಾಟ ಮಾಡಿ ಓಟ್ನ ಕೊಡಿಸೋರು. ಆ ಓಟ್ನ ಕೊಡಿಸಿರೋದ್ರಿಂದನೇ ಇವತ್ತು ದಲಿತರ ಕಾಲೋನಿಗೆ, ಬ್ಯಾಕ್ವರ್ಡ್ ಕಾಲೋನಿಗೆ ಒಟ್ಟಿಗೆ ಕೈ ಮುಖ ಮಾತ್ರ ಅಕ್ಕ ಓಟ್ ಕೊಡಿ, ಅಣ್ಣ ಓಟ್ ಕೊಡಿ, ತಮ್ಮ ಓಟ್ ಕೊಡಿ. ಒಂದು ವಾರದಲ್ಲಿ ಅಕ್ಕ, ತಕ್ಕ, ಅಣ್ಣ, ತಮ್ಮ, ಮಾವ, ಬಾಮಕ್ಳೆಲ್ಲ ಓಟ್ ಆದ ನೆಕ್ಸ್ಟ್ ಡೇ ಯಾರು ಗೊತ್ತಿಲ್ಲ. 1 ಲಕ್ಷ ಕೋಟಿ ರೂಪಾಯಿ ದುಡ್ಡನ್ನು STP TSP ಫಂಡನ್ನು ಬೇರೆ ಇದಕ್ಕೆ ಹೈಯರ್ ಎಜುಕೇಷನ್ಗೆ, ಡ್ಯಾಮ್ ಕಟ್ಟಕ್ಕೆ, ಪಬ್ಲಿಕ್ ವರ್ಕ್ಸ್ಗೆ, ಮೆಟ್ರೋ ಯೂಸ್ ಮಾಡಿದ್ದಾರೆ. 2013ರಲ್ಲಿ ಸಿದ್ದರಾಮಯ್ಯ CM ಆದ ಕಾನೂನು ಮಾಡಿದ್ದವರೇನೆ STP TSP ಫಂಡನ್ನು. ಇದು ಸ್ವಲ್ಪ ಸೀರಿಯಸ್ ಆಗಿ ಮಾಡ್ಬೇಕು ಸಾಹೇಬ್ರೆ.
ಆಗಲಿ ಸರ್, ಆಗಲಿ ಸರ್. 13,000.
13 ಇಲ್ಲ, 2013ರಲ್ಲಿ ಕಾನೂನು ಮಾಡಿದ್ರು. ಏನಂತ, SC ST ಸಂಬಂಧಪಟ್ಟಂಥ STP TSP ಫಂಡನ್ನು ಬೇರೆ ಇದಕ್ಕೆಲ್ಲ ಯೂಸ್ ಮಾಡಿದರು ಅಂತ ಅಧಿಕಾರಿಗಳನ್ನ ಮಿನಿಮಮ್ 6 ತಿಂಗಳು ಜೈಲಿಗೆ ಹಾಕ್ಬೇಕಂತ ಕಾನೂನು ಮಾಡಿದ್ದಾರೆ. ಅದೇ ಕಾನೂನು 7 ಆ್ಯಕ್ಟ್ ಅಂತ ಮಾಡ್ಕೊಂಡು ಪರಮಾಧಿಕಾರ ತಗೊಂಡು 5 ವರ್ಷದಲ್ಲಿ 50,000 ಕೋಟಿ ದುಡ್ಡನ್ನು ವರ್ಷಕ್ಕೆ 10,000 ಕೋಟಿ ಡ್ಯಾಮ್ ಕಟ್ಟಕ್ಕೆ, ಪಬ್ಲಿಕ್ ವರ್ಕ್ಸ್ಗೆ, ಶ್ರೀಮಂತರ ಮನೆ ಮುಂದೆ ಗ್ರಾನೈಟ್ ಹಾಕೋಕ್ಕೆ, ಹೈಯರ್ ಎಜುಕೇಷನ್ ಶ್ರೀಮಂತರಿಗೆ, ಬೆಂಗಳೂರು ಮೆಟ್ರೋಗೆ ಬಳಸಿದ್ದಾರೆ. ಇದು SC STಗಳಿಗೆ ಮಾಡಿದಂಥ ದ್ರೋಹ ಇದು. ಅದೇ ಥರ ಕುಮಾರಸ್ವಾಮಿ ಒಂದು ವರ್ಷದಲ್ಲಿ 10,000 ಕೋಟಿ ಕೊಟ್ಟಿದ್ದಾರೆ.
ಅದೇ ಥರ BJP 4 ವರ್ಷದಲ್ಲಿ 40,000 ಕೋಟಿ ಕೊಟ್ಟಿದ್ದಾರೆ. ಅಂದರೆ ಟೋಟಲ್ಲು 1 ಲಕ್ಷ ಕೋಟಿ ರೂಪಾಯಿಯನ್ನ ಬೇರೆ ಉಪಯೋಗಿಸ್ಬಿಟ್ಟವ್ರೆ. ಆ ದುಡ್ಡನ್ನು ಪ್ರತಿಯೊಬ್ಬ SC ST ಬೇಕಾದ್ರೂ ರೋಡ್ ಮನೆ ಕೊಡ್ಬೋದಾಗಿತ್ತು, ಇಲ್ಲ 3 ಎಕರೆ ಭೂಮಿ ಕೊಟ್ಟರೆ ನೀರಾವರಿ ಮಾಡ್ಕೊಡ್ಬೋದಾಗಿತ್ತು, ಇಲ್ಲ ಓದ್ ಹುಡುಗರಿಗೆ ನಿರುದ್ಯೋಗಿಗಳಿಗೆ 10 ಲಕ್ಷ ರೂಪಾಯಿ ಕೊಟ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾಗಿತ್ತು. ಇಂಥದ್ರನ್ನ ಬಿಟ್ಟು ಇವಾಗ ಪುಂಗಿ ಉತ್ತಾರೆ ಇವ್ರ ಮೇಲೆ, ಅವ್ರು ಹೇಳ್ತಾರೆ ಅವ್ರ ಮೇಲೆ, ಇವರು ಇಬ್ಬರು ಕಳ್ಳರೇ. ಈಗ ಹೇಳ್ತಾ ಇರೋದು ಯಾರು? BJPಯವರು. ಕಾಂಗ್ರೆಸ್ ಅವ್ರು ತೊಗೊಂಬ ತಪ್ಪು ಮಾಡೋರು ತಪ್ಪು ಮಾಡೋರು ಅಂತ ನಮ್ಮ ಹತ್ರ ನಾನು ಆಲ್ ಪಾರ್ಟಿ ಮೀಟಿಂಗಲ್ಲಿ, CM ಮೀಟಿಂಗಲ್ಲಿ ಅಥೆಂಟಿಕ್ ಮಾತಾಡಿದ್ದೀನಿ. ಸಿದ್ದರಾಮಯ್ಯ 50,000 ಕೋಟಿ, BJP 40,000 ಕೋಟಿ.